ಅರವತ್ಮೂವರು ಪುರಾತನರ ಕಥೆಗಳು. ತಿರುನೀಲಕಂಠ. ಚೋಳ ದೇಶದ ಪೊನ್ನಾಂಬಲವೆಂಬ ಪಟ್ಟಣದಲ್ಲಿ ತಿರುನೀಲಕಂಠನೆಂಬ ಒಬ್ಬ ಭಕ್ತನಿದ್ದನು. ಅವನ ಹೆಂಡತಿಯ ಹೆಸರು ಮುತ್ತೈದೆ. ಅವರಿಬ್ಬರದು ಆದರ್ಶ ದಾಂಪತ್ಯ. ಸತಿಪತಿಗಳೊಂದಾಗಿ ಶಿವಪೂಜೆ ಮಾಡುತ್ತಿದ್ದರು. ಗಡಿಗೆ ಮಡಿಕೆಗಳನ್ನು ಮಾಡಿ ಅವುಗಳನ್ನು ಮಾರಿ ತಮ್ಮ ಉಪಜೀವನ ಸಾಗಿಸುತ್ತಿದ್ದರು. ತಮ್ಮ ಕಾಯಕದಲ್ಲಿ ಅವರಿಬ್ಬರಿಗೂ ಅಚಲವಾದ ನಿಷ್ಠೆ. ಹೆಚ್ಚು ಹಣ ಸಂಪಾದನೆ ಮಾಡುವ ಆಸೆ ಅವರಿಗೆ ಎಳ್ಳಷ್ಟೂ ಇರಲಿಲ್ಲ. ಹಾಗದ ಕಾಯಕ ಮಾಡಿ ಹಣ ಒಡ್ಡುವ ಗಳಿಸುವ ಅಪ್ರಾಮಾಣಿಕರಲ್ಲ ಅವರು. ಸತ್ಯ ಶುದ್ಧ ಕಾಯಕದಿಂದ ಬಂದ ಹಣವೇ ಶಿವಪೂಜೆಗೆ ಯೋಗ್ಯವೆಂದು ಅವರು ಬಲವಾಗಿ ನಂಬಿದ್ದರು. ಹದಿನಾರರ ಹರಿಯದಲ್ಲಿದ್ದ ಅವರು ಭಕ್ತಿಗೂ ಹರೆಯ ಉಕ್ಕಿದಂತಿತ್ತು. ಪರಿಶುದ್ಧ ಜೀವನ, ಪ್ರಾಮಾಣಿಕ ವ್ಯವಹಾರ, ಅಚಲವಾದ ನಿಷ್ಠೆಗಳು ಮುಪ್ಪುರಿಗೊಂಡ ಅವರನ್ನು ಪೊನ್ನಾಂಬಲದಲ್ಲಿ ಎಲ್ಲರೂ ಗೌರವ ಆದರಗಳಿಂದ ಕಾಣುತ್ತಿದ್ದರು. ತಿರುನೀಲಕಂಠರು ನಿತ್ಯವೂ ನಸುಕಿನಲ್ಲಿಯೇ ಎದ್ದು ನಿತ್ಯ ಕರ್ಮಗಳನ್ನು ತೀರಿಸಿ ಶುಚಿರ್ಭೂತರಾಗಿ ಭಸ್ಮೋದ್ಧೋಳನ ಮಾಡಿಕೊಂಡು ಶಿವನಾಮವನ್ನು ಸ್ಮರಿಸುತ್ತಾ ಆ ಊರಿನ ಶಿವಾಲಯಕ್ಕೆ ಹೋಗಿ ಲಿಂಗಾರ್ಚನೆ ಮಾಡುವ ನಿಯಮವನ್ನಿರಿಸಿಕೊಂಡಿದ್ದರು. ಯಾವುದು ತಪ್ಪಿದರೂ ಆ ನಿಯಮ ಮಾತ್ರ ತಪ್ಪುತ್ತಿರಲಿಲ್ಲ. ಪೂಜೆಯನ್ನು ಮುಗಿಸಿಕೊಂಡು ಹಿಂದಿರುಗಿದ ಮೇಲೆ ತಮ್ಮ ಕಾಯಕದಲ್ಲಿ ನಿರತರಾಗಿ ಬಿಡುತ್ತಿದ್ದರು. ಬರುಬರುತ್ತಾ ಲಿಂಗಾರ್ಚನೆಗೆಯೇ ಹೆಚ್ಚು ಸಮಯ ವಿನಿಯೋಗಲಾರಂಭಿಸಿದರು. ಶಿವನಿಗೆ ಅಭಿಷೇಕ ಮಾಡಿಸುವುದು, ವಿಭೂತಿಯಿಂದ ಶೃಂಗರಿಸುವುದು, ರುದ್ರಾಕ್ಷಿಮಾಲೆಯಿಂದ ಅಲಂಕರಿಸುವುದು, ಬಲವೊಂದು ನಮಸ್ಕರಿಸುವುದು, ಮುಟ್ಟಿ ಮುಟ್ಟಿ ಪುಳಕಗೊಳ್ಳುವುದು, ಆನಂದಾಶ್ರುಗಳು ಕಣ್ಣಿನಿಂದ ಹೊರಸೂಸುತ್ತಿರಲು ಶಿವಸಂಕೀರ್ಣ ತಲ್ಲೀನರಾಗುವುದು, ತರ ತರದ ಹೂ ಪತ್ರೆಗಳಿಂದ ಪೂಜಿಸುವುದು, ತಣಿ ಉಂಟಾಗದೆ ಮತ್ತೆ ಮತ್ತೆ ನಮಸ್ಕರಿಸುವುದು, ಇವೆಲ್ಲ ತಿರುನೀಲಕಂಠರ ನಿತ್ಯ ನಿಯಮಗಳು. ಒಮ್ಮೊಮ್ಮೆ ಪೂಜೆಯಲ್ಲಿಯೇ ದಿನವೆಲ್ಲವನ್ನೂ ಕಳೆಯುತ್ತಿದ್ದರು. ಪೂಜೆ ಕುಳಿತುಕೊಂಡರೆ ಸಮಯದ ಪರಿವೆಯೇ ಅವರಿಗೆ ಇರುತ್ತಿರಲಿಲ್ಲ. ಒಂದು ದಿನ ಅವರ ಪೂಜೆ ಮುಂಜಾವಿನಿಂದ ಸಂಜೆವರೆಗೂ ತೆರಹಿಲ್ಲದೆ ನಡೆಯಿತು. ಬಾಹ್ಯ ಜಗತ್ತಿನ ಪ್ರಜ್ಞೆಯನ್ನೇ ಮರೆತು ಪೂಜೆಯಲ್ಲಿ ಮೈಮರೆತರು. ಎಲ್ಲ ಕಡೆ ಕತ್ತಲೆ ಆವರಿಸುವುದನ್ನು ಕಂಡರು. ತಕ್ಷಣ ಮನೆಯಲ್ಲಿ ಮುತ್ತೈದೆಯು ಹಾದಿ ಕಾಯುತ್ತಿರಬಹುದೆಂದು ನೆನೆದು ಮನೆಯ ಹಾದಿ ಹಿಡಿದರು. ಪುರಬೀದಿಯಲ್ಲಿ ಹಾಯ್ದು ಬರುತ್ತಿರುವಾಗ ಅಂದು ಘಟಿಸಬಾರದ ಸಂಗತಿಯೊಂದು ನಡೆದು ಹೋಯಿತು. ಆ ಬೀದಿಯ ಒಂದು ಮೇಲ್ಮಹಡಿಯಲ್ಲಿ ವಾಸಿಸುತ್ತಿದ್ದ ವೇಶ್ಯೆಯೊಬ್ಬಳು ಪಾತ್ರೆ ತೊಳೆದು ನೀರನ್ನು ಕೆಳಗೆ ಚೆಲ್ಲಿದಳು. ಕೆಳಗೆ ತಿರುನೀಲಕಂಠರು ಹೋಗುತ್ತಿರುವುದನ್ನು ಅವಳು ಅರಿಯಳು. ಪೂಜೆ ತೀರಿಸಿಕೊಂಡು ಹರನಾಮವನ್ನು ನೆನೆಯುತ್ತಾ ಹೊರಟ ಅವರ ಮೈಮೇಲೆ ನೀರು ಬೀಳುವುದೇ ತಡ, ತಿರುನೀಲಕಂಠ ತಿರುನೀಲಕಂಠ ಎಂದು ಉದ್ಗಾರ ಹೊರಟಿತು. ಆ ಧ್ವನಿ ವೇಶ್ಯೆಯ ಕಿವಿಗೆ ಬಿದ್ದ ಕೂಡಲೇ ಅವಳಿಗೆ ತಾನು ಮಾಡಿದ ತಪ್ಪಿನ ಅರಿವುಂಟಾಗಿ ಹೌಹಾರಿ ಹೋದಳು. ತಿರುನೀಲಕಂಠ ಎಂತಹ ಶ್ರೇಷ್ಠ ಸದ್ಭಕ್ತನೆಂಬುದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು.
ಗಡಗಡನೆ ಕೆಳಗಿಳಿದು ಬಂದು ತಿರುನೀಲಕಂಠರ ಪಾದಗಳ ಮೇಲೆ ಬಿದ್ದು, ನಾನು ಸರ್ವಾಪರಾಧಿ, ಉದ್ದೇಶಪೂರ್ವಕವಾಗಿ ಮಾಡಿದುದಲ್ಲ, ನೀವು ಕೆಳಗಿರುವರೆಂಬುದನ್ನು ತಿಳಿಯದೇ ಹಾಗೆ ಮಾಡಿದೆ, ನನ್ನನ್ನು ಕ್ಷಮಿಸಬೇಕು ಎಂದು ಅಂಗಲಾಚಿ ಬೇಡಿಕೊಂಡು ತನ್ನ ಮನೆಯೊಳಕ್ಕೆ ಕರೆದೊಯ್ದಳು. ಯಥಾರ್ಥ ಸ್ವಭಾವದ ತಿರುನೀಲಕಂಠರು ಅವಳ ಆಗ್ರಹಕ್ಕೆ ಒಳಗೆ ಹೋಗಲೇಬೇಕಾಯಿತು. ಆ ವಿಲಾಸಿನಿಯು ಪರಿಮಳ ಉದಕದಿಂದ ಸ್ನಾನ ಮಾಡಿಸಿ ರೇಷ್ಮೆಯ ವಸ್ತ್ರಗಳನ್ನು ಉಡಲು ಹೊದೆಯಲು ಕೊಟ್ಟು ಸುವಾಸಿತ ದ್ರವ್ಯಗಳನ್ನು ಅವರ ಮೈಗೆ ಲೇಪಿಸಿ ಮಗಮಗಿಸುವ ಮಲ್ಲಿಗೆ ಸಂಪಿಗೆಗಳನ್ನು ಅವರ ಸಿರಿಮುಡಿಯಲ್ಲಿರಿಸಿ ಕರ್ಪೂರ ಮಿಶ್ರಿತ ತಾಂಬೂಲವನ್ನು ಕೊಟ್ಟು ಮತ್ತೊಮ್ಮೆ ತನ್ನ ತಪ್ಪನ್ನು ಕ್ಷಮಿಸುವಂತೆ ಬೇಡಿಕೊಂಡು ಕಳುಹಿಸಿಕೊಟ್ಟಳು. ಅವರು ಬೀದಿ ಹಿಡಿದು ಹೊರಟಂತೆ ಸುವಾಸನೆಯು ಸುಳಿದಿರುಗುತ್ತಾ ಓಣಿಯನ್ನೆಲ್ಲ ಆವರಿಸಿತು. ಮನೆಯನ್ನು ಸೇರುವುದೇ ತಡ ಕಂಪೆಲ್ಲ ಮನೆಯನ್ನು ತುಂಬಿತು. ಮುತ್ತೈದೆಗೆ ಇದು ಹೊಸ ಅನುಭವ. ತಾಂಬೂಲವನ್ನು ಮೆಲ್ಲುವ ಬಾಯಿ, ಸುವಾಸನೆಯಿಂದ ಕೂಡಿದ ಹೊಸ ರೇಷ್ಮೆಯ ಬಟ್ಟೆಗಳು ಅವಳಿಗೆ ಬಹಳ ವಿಚಿತ್ರವಾಗಿಯೇ ಕಂಡವು. ಶ್ರೇಷ್ಠ ವಿಟಪುರುಷನಂತೆ ಕಾಣುತ್ತಿದ್ದ ಪತಿಯನ್ನು ಕಂಡು ಮುತ್ತೈದೆ ಸಿಡಿಮಿಡಿಗೊಂಡಳು. ಎಂದೂ ಇಲ್ಲದ ಪರಿ ಇಂದೇಕೆ ಶಿವ ಹಾದಿಯನ್ನು ಬಿಟ್ಟು ಭವ್ಯ ಹಾದಿಯನ್ನು ಹಿಡಿದನೇ ನನ್ನ ಪತಿ ಎಂದು ಮನದಲ್ಲಿ ಮುಳಿಯುತ್ತಾ ಹೊರಗೆ ಮಾತ್ರ ಏನನ್ನೂ ತೋರಗೊಡದೆ ಗಂಡನನ್ನು ಸ್ವಾಗತಿಸಿದಳು. ಕಣ್ಗಳಲ್ಲಿ ದುಃಖ, ನೋಟದಲ್ಲಿ ಮುನಿಸು, ಮನದಲ್ಲಿ ಚಿಂತೆ, ದೇಹದಲ್ಲಿ ಕೋಪ ತುಂಬಿಕೊಂಡಿರಲು ಮುತ್ತೈದೆ ಬಂದು ಪತಿಯ ಕಾಲು ತೊಳೆದು ಒಳಗೆ ಕರೆದೊಯ್ದಳು. ಸಿದ್ಧಪಡಿಸಿದ ಬೋನವನ್ನು ಉಣ್ಣಲಿಕ್ಕೆ ತಾಂಬೂಲವನ್ನು ಕೊಟ್ಟು ಸಿರಿಮಂಚದ ಮೇಲೆ ಮೆತ್ತನ್ನ ಸುಪ್ಪತ್ತಿಗೆಯನ್ನು ಅವನಿಗಾಗಿ ಹಾಸಿಕೊಟ್ಟಳು. ಇಷ್ಟೆಲ್ಲವೂ ಮೌನವಾಗಿಯೇ ನಡೆಯಿತು. ಆಮೇಲೆ ತಾನೂ ಶಿವಪ್ರಸಾದವನ್ನು ಸ್ವೀಕರಿಸಿ ಬಾಡಿದ ಬಳ್ಳಿಯಂತೆ ಪತಿಯ ಕಡೆಗೆ ಬೆನ್ನು ಮಾಡಿ ಮಲಗಿಕೊಂಡಳು. ಅವಳ ಮನವನ್ನೆಲ್ಲ ಚಿಂತೆ ತುಂಬಿಕೊಂಡಿತ್ತು. ಇಬ್ಬರಿಗೂ ಇನ್ನು ಹದಿನಾರರ ಹರೆಯ. ಒಂದೇ ಹಾಸಿಗೆ ಮೇಲೆ ಮಲಗಿಕೊಂಡಿದ್ದಾರೆ. ವೇಷೆಯು ಹಚ್ಚಿದ ಸುವಾಸನ ದ್ರವ್ಯಗಳು ಮಗಮಗಿಸುತ್ತಿರಲು ಕಾಮಾನುರಾಗ ತಿರುನೀಲಕಂಠರಲ್ಲಿ ಜಾಗೃತವಾಯಿತು. ತಮ್ಮ ಕೈಯನ್ನು ಮೆಲ್ಲನೆ ಸತಿಯ ಮೇಲಿಟ್ಟರು. ಹಲವಾರು ಸಂಶಯಗಳಿಂದ ಮನದ ನೆಮ್ಮದಿಯನ್ನೇ ಕಳೆದುಕೊಂಡ ಮುತ್ತೈದೆಗೆ ಪತಿಯ ಸ್ಪರ್ಶ ಅಸಹ್ಯವೆನಿಸಿತು. ಥಟ್ಟನೆ ಮುಟ್ಟಿದೊಡೆ ಶಿವನಾಣೆ ಎಂದು ಅವರ ಕೈಯನ್ನು ನೂಕಿಬಿಟ್ಟಳು. ತಿರುನೀಲಕಂಠರು ಒಮ್ಮೆಯೂ ಸತಿಯ ಬಾಯಿಂದ ಈ ತರಹದ ಬಿರುನುಡಿಯನ್ನು ಕೇಳಿರಲಿಲ್ಲ. ಇಂದೇಕೆ ಇವಳ ವರ್ತನೆಯಲ್ಲಿ ಈ ಮಾರ್ಪಾಟು? ನಾನು ಮಾಡಿರುವ ತಪ್ಪಾದರೂ ಏನು ಎಂದು ಹೌಹಾರಿ ಬಾಯೆಳೆದು ಬಸವಳಿದು ಬೆದ ಬೆದನೆ ಬೆಂದು ಕುಂದಿ ಹೋದರು. ಸತಿಯು ಇಟ್ಟ ಶಿವನಾಣೆ ಎಂಬ ಅಲಗು ಅವರ ಹೃದಯವನ್ನೇ ಘಾತಿಗೊಳಿಸಿತು. ಮರು ಮಾತನಾಡದೆ ಮನದಲ್ಲಿಯೇ ಮರುಗುತ್ತಾ ದಿನರಾತ್ರಿಗಳನ್ನು ಕಳೆಯ ಹತ್ತಿದರು. ಆವೇಶದ ಬರದಲ್ಲಿ ಸಾರಾಸಾರ ವಿಚಾರ ಮಾಡದೆ ಕೆಡೆ ನುಡಿಗಳನ್ನು ಪತಿಗೆ ನುಡಿದಿನಲ್ಲ ಎಂದು ಮುತ್ತೈದೆಗೂ ಆಮೇಲೆ ಪಶ್ಚಾತ್ತಾಪವಾಯಿತು. ಆದರೆ ಮಾಡುವುದೇನು? ಆಡಿದ ಮಾತು ಬಿಟ್ಟ ಬಾಣ ತಿರುಗಿ ಬರಲು ಸಾಧ್ಯವೇ? ಶಿವನಾಣೆ ಇಬ್ಬರ ದೇಹದಲ್ಲೂ ಹೊಕ್ಕು ದಿನ ದಿನಕ್ಕೆ ಬೆಳೆದು ಸರ್ವಾಂಗ ವ್ಯಾಪಿಸಿಬಿಟ್ಟಿತು. ಒಬ್ಬರನ್ನೊಬ್ಬರು ಮುಟ್ಟುವುದು ನಿಂತು ಹೋಯಿತು. ಪರಸ್ಪರ ಸ್ಪರ್ಶವಿಲ್ಲದಿದ್ದರೂ ನಿತ್ಯ ಕರ್ಮಗಳು ನಿಲ್ಲಲಿಲ್ಲ. ಶಿವಪೂಜೆ, ಶಿವಭಕ್ತರ ಸೇವೆ ಯಥಾಪ್ರಕಾರ ಮುಂದುವರೆದವು. ಆಣೆಯ ನುಡಿ ಅವರಿಬ್ಬರಿಗೆ ಮತ್ತು ಶಿವನಿಗೆ ಮಾತ್ರ ತಿಳಿದಿತ್ತು. ಉಳಿದ ಪುರಜನವೆಲ್ಲ ಅವರ ಜೀವನದಲ್ಲಿ ವ್ಯತ್ಯಾಸವನ್ನೇನೂ ಕಾಣಲಿಲ್ಲ.
ಕಾಮಪಾಶಕ್ಕೆ ಸಿಲುಕಿದರಿಂದಲೇ ಕಾಮಾರಿಯಾದ ಶಿವನು ಸತಿಯ ಬಾಯಿಂದ ಹೀಗೆ ನುಡಿಸಿರಬೇಕು. ಅದು ಸತಿವಾಣಿಯಲ್ಲ, ನಿಜಕ್ಕೂ ಶಿವವಾಣಿ. ಕಾಮಕೇಡಿ ಶಿವಕೇಡಿ ಎಂದೂ ಒಂದುಗೂಡಿ ನಡೆಯಲಾರವು. ಆತ್ಮ ಸಂಯಮವೇ ಆತ್ಮೋನ್ನತಿಯ ಪ್ರಥಮ ಹೆಜ್ಜೆ. ವೇಶ್ಯೆಯ ಸಾನ್ನಿಧ್ಯವೇ ನನ್ನ ಮನಸ್ಸಿನಲ್ಲಿ ಕಾಮ ವಿಕಾರವನ್ನು ಮೂಡಿಸಿರಬೇಕು ಎಂತಲೇ ಮುತ್ತೈದೆಯ ಮನವನ್ನರಿಯದೆ ನನ್ನ ಬಯಕೆಯನ್ನು ತೀರಿಸಿಕೊಳ್ಳಲು ಅವಳ ಮೇಲೆ ಕೈ ಹಾಕಿದೆ. ಆಗ ಅವಳಿಗದು ಬೇಡವಾಗಿರಬೇಕು. ಇಲ್ಲದಿದ್ದರೆ ಮುಟ್ಟಿದೊಡೆ ಶಿವನಾಣೆ ಎಂದೇಕೆ ಸಿಡಿದು ನುಡಿಯುತ್ತಿದ್ದಳು. ಆದುದೆಲ್ಲ ಒಳ್ಳೆಯದೇ ಆಯಿತು. ಕಾಮ ವಿಕಾರದಿಂದ ಮುಕ್ತಗೊಂಡ ಮನವೇ ಶಿವಪೂಜೆಗೆ ಯೋಗ್ಯವಾದುದು. ಹಾಗಾಗುವಂತೆ ಮಾಡಿದವಳು ಶಿವನಾಣೆ ಇಟ್ಟ ನನ್ನ ಹೆಂಡತಿ ಮುತ್ತೈದೆ. ಎಂತಹ ಒಳ್ಳೆಯ ಕೆಲಸ ಮಾಡಿದಳು. ಇಂತಹ ಸತಿಯನ್ನು ಪಡೆದ ನಾನೇ ನಿಜವಾಗಿಯೂ ಧನ್ಯ. ಹೀಗೆಲ್ಲ ವಿಚಾರಿಸುತ್ತಾ ಮುತ್ತೈದೆಯಲ್ಲಿ ಹೆಚ್ಚು ಗೌರವ ಭಾವನೆಯನ್ನು ತಾಳಿ ತನ್ನ ಶಿವಪೂಜೆಯನ್ನು ಮುಂದುವರಿಸಿದನು. ಮುತ್ತೈದೆಯ ಸ್ಥಿತಿಯೂ ಹಾಗೇ ಆಗಿತ್ತು. ಒಡಗೂಡಿಯೇ ಹಲವಾರು ದಿನಗಳನ್ನು ಕಳೆದಿದ್ದರೂ ಪತಿಯನ್ನು ನಾನು ತಿಳಿಯದೇ ಹೋದೆನಲ್ಲ. ನಾನಿಟ್ಟ ಆಣೆಗೆ ಪ್ರತಿಯಾಗಿ ಒಂದೇ ಒಂದು ಮಾತನ್ನು ಕೂಡ ಆಡದೆ ಮೌನವಾಗಿಯೇ ಎಲ್ಲವನ್ನು ಸಹಿಸಿಕೊಂಡು ಹೋಗುತ್ತಿರುವುದು ಅವರ ನಿರ್ಮಲ ಚಿತ್ತದ ಪ್ರತೀಕವಲ್ಲವೇ? ನನ್ನ ಚಿತ್ತವು ಸಂಶಯವೆಂಬ ಪಿಶಾಚಿಯ ಆಡುಂಬೋಲವಾದ ಆ ಗಳಿಗೆಯಲ್ಲಿ ಎಂತಹ ಸಲ್ಲದ ಮಾತು ಹೊರಬಿದ್ದಿತು. ಇನ್ನು ಕ್ಷಮಾಪಣೆ ಕೇಳಿಕೊಂಡರೇನು? ಇಟ್ಟ ಶಿವನಾಣೆ ಸುಳ್ಳಾದೀತೆ? ಅಥವಾ ಶಿವನೇ ನಮ್ಮಿಬ್ಬರ ಸುಖಕ್ಕಾಗಿ ನನ್ನ ಅಂತರಂಗದಲ್ಲಿದ್ದು ಹೀಗೆ ನುಡಿಸಿರಬಾರದೇಕೆ? ಹರೆಯದಲ್ಲಿ ಕಾಮಕರೆಯನ್ನು ನಿರಾಕರಿಸಿ ಶಿವಪೂಜೆಯಲ್ಲಿಯೇ ಮನವರಿಸಿದ ಪತಿಗೆ ಸಹಕರಿಸಲೆಂದೇ ಹೀಗೆ ನುಡಿದಿರಬೇಕು ಮುಂತಾಗಿ ವಿಚಾರಿಸುತ್ತಾ ಪತಿಯ ಶಿವಲಿಂಗಾರ್ಚನೆಗೆ ಸಕಲ ಸಲಕರಣೆಗಳನ್ನು ಒದಗಿಸುತ್ತಾ ಶಿವಪೂಜೆಗೆ ಯಾವ ಅಡೆತಡೆಗಳು ಉಂಟಾಗದಂತೆ ನೋಡಿಕೊಳ್ಳುತ್ತಾ ತಾನೂ ಲಿಂಗಾರ್ಚನೆಯಲ್ಲಿ ನೆಟ್ಟ ಮನವುಳ್ಳವಳಾಗಿ ದಿನಗಳೆಯಲಾರಂಭಿಸಿದಳು. ಊರಿಗೆ ಊರೇ ಇವರ ಪೂಜಾ ಸಂಭ್ರಮವನ್ನು ಶಿವಭಕ್ತಿಯನ್ನು ಮನವಾರೆ ಕೊಂಡಾಡುತ್ತಿತ್ತು. ಇಂತಹ ಹರೆಯದಲ್ಲಿ ಇಂತಹ ಪೂಜೆ, ಇಂತಹ ಶಿವಭಕ್ತಿಯನ್ನು ನಾವು ಕಂಡಿರಲೂ ಇಲ್ಲ, ಕೇಳಿರಲೂ ಇಲ್ಲವೆಂದು ಉದ್ಗಾರ ತೆಗೆಯುತ್ತಿದ್ದರು. ಅವರಿಬ್ಬರ ಬಾಳು ಆ ಊರವರಿಗೆಲ್ಲ ಒಂದು ಪವಾಡವಾಗಿತ್ತು. ಹೊಗಳಿಕೆ ತೆಗಳಿಕೆಗಳಿಗೆ ಕಿವಿಗೊಡದ ದಂಪತಿಗಳು ತಮ್ಮ ಪೂಜೆಯನ್ನು ಮುಂದುವರಿಸಿದರು. ಕಾಮ ವಿಕಾರದಿಂದ ನಿರ್ಲಿಪ್ತವಾದ ಅವರ ಮನಸ್ಸು ಕಾಳಿಕೆ ಕಳೆದ ಚಿನ್ನದಂತೆ ಪ್ರಜ್ವಲಿಸಿತು. ಪರಿಶುದ್ಧ ಮನದಲ್ಲಿ ಭಕ್ತಿಯ ಬಳ್ಳಿ ದಾಂಗುಡಿ ಇಟ್ಟಿತು. ಶಿವ ಶರಣರನ್ನು ಕಂಡರಂತೂ ಅವರ ಹಿಗ್ಗು ಹೊರೆಯೇರುತ್ತಿತ್ತು. ಅವರೇ ತಮ್ಮ ತಾಯಿ ತಂದೆ, ಅವರೇ ತಮ್ಮ ಬಂಧು ಬಳಗವೆನ್ನುವ ಭಾವ ಬಲಿಯಿತು. ಲಿಂಗವೇ ಪ್ರಾಣವಾಯಿತು. ತನು ಶಿವಭಕ್ತಿಯ ತವರ್ಮನೆಯಾಯಿತು. ದಿನಗಳು ಉರುಳಿದವು, ವರ್ಷಗಳೂ ಗತಿಸಿದವು. ಶಿವನ ಆಣೆಯಲ್ಲಿಯೇ ಅವರ ಯೌವನ ಅಡಗಿ ಹೋಯಿತು. ಒಬ್ಬರನ್ನೊಬ್ಬರು ಮುಟ್ಟದೆಯೇ ಮನಮುಟ್ಟಿ ಮಹಾದೇವನನ್ನು, ಮಹಾದೇವನ ಭಕ್ತ ತತಿಯನ್ನು ಪೂಜಿಸಿದರು, ಸೇವಿಸಿದರು. ಆಣೆ ಪಕ್ವಕ್ಕೆ ಬಂದಂತೆ ಭಕ್ತಿಯೂ ಹಣ್ಣಾದಂತೆ ಮುಪ್ಪು ಆವರಿಸಿತು. ಅವರಿಬ್ಬರ ಮುಖದ ಮೇಲೆ ಕಾಣಿಸಿಕೊಂಡ ಮುಪ್ಪಿನ ಪತಾಕೆಯಂತಿರುವ ತೆರೆಗಳು ಶಿವಭಕ್ತಿ ಸೋಪಾನಗಳಂತೆ ವಿರಾಜಮಾನವಾಗಿದ್ದವು. ಶಿವನಲ್ಲದೆ ಬೇರೆ ಯಾರೂ ಇಲ್ಲವೆಂಬುದನ್ನು ಸೂಚಿಸುವಂತೆ ತಲೆ ನಡುಗಲು ಪ್ರಾರಂಭಿಸಿದವು. ಭವಿಗಳನ್ನು ನೋಡಲಾರವು ಎಂಬಂತೆ ಕಣ್ಣೆವೆಗಳು ಮುಚ್ಚಿಕೊಂಡವು.
ಶಿವನಾಣೆಯನ್ನು ಹೊತ್ತು ಎಪ್ಪತ್ತೈದು ವರ್ಷಗಳು ಉರುಳಿದವು. ಒಬ್ಬರನ್ನೊಬ್ಬರು ಮುಟ್ಟಲಾರದ ಇವರ ಈ ನಿಯಮ ಎಷ್ಟು ಬಲವತ್ತರವಾಗಿದೆ. ಶಿವನಾಣೆ ಇವರ ತನುಮನಗಳನ್ನು ಹೇಗೆ ತುಂಬಿಕೊಂಡಿದೆ ಎಂಬುದನ್ನು ಪರೀಕ್ಷಿಸಲೋಸುಗವೇ ಎಂಬಂತೆ ಒಬ್ಬ ಭಿಕ್ಷುಕ ಪೊನ್ನಾಂಬಲಪುರವನ್ನು ಪ್ರವೇಶಿಸಿದ. ಇಷ್ಟು ವರ್ಷಗಳು ಉರುಳಿದರೂ ಅವನ ಭಕ್ತಿಯ ಬಗ್ಗೆ ಶಿವನಿಗೆ ನಂಬಿಕೆಯಾಗಲಿಲ್ಲವೇನೋ, ಅಥವಾ ಅವರ ಭಕ್ತಿಯನ್ನು ಜಗತ್ತಿಗೆಲ್ಲ ಪ್ರಕಟ ಮಾಡುವ ಉದ್ದೇಶವಿದ್ದಿತೋ ಏನೋ, ಯಾರು ಬಲ್ಲರು. ಭಸ್ಮೋದ್ಧೂಳಿತ ತನು, ಕೈಯಲ್ಲಿ ಪಾತ್ರೆ, ಪುಲಿ ದವಲು, ಎಸೆವ ಜಡೆ, ಚೆಲ್ವು ನಡೆಗಳಿಂದ ಕೂಡಿದ ಆ ಭಿಕ್ಷುಕನು ಪೊನ್ನಾಂಬಲದ ಕೇರಿ ಕೇರಿಗಳನ್ನು ಸುತ್ತಿ ತಿರುನೀಲಕಂಠರ ಮನೆಗೆ ಬಂದನು. ತಿರುನೀಲಕಂಠರು ಭಕ್ತನನ್ನು ಕಂಡು ಪುಳಕಿತರಾದರು. ಅವನಲ್ಲಿರುವ ಶಿವತೇಜವೂ ಅವರನ್ನು ಆಕರ್ಷಿಸಿತು. ಭಕ್ತಿರಸ ಹೃದಯಾಂತಃಕರಣವನ್ನು ತುಂಬಿ ನರನಾಡಿಗಳಲ್ಲಿ ಪ್ರವಹಿಸಿತು. ದೇಹವು ದಂಡ ಪ್ರಣಾಮವನ್ನು ಮಾಡುವ ಮೊದಲೇ ಮನಸ್ಸು ಮುಂದೂಡಿ ನಮಸ್ಕರಿಸಿತು. ಸುರಿಯುತ್ತಿರುವ ಆನಂದಾಶ್ರುಗಳೇ ಕಾಲ್ತೊಳೆವ ನೀರಾದವು. ಬಡವ ಕಡವರವನ್ನು ಕಂಡಂತೆ, ಅತಿರೋಗಿ ಅಮೃತವನ್ನು ಕಂಡಂತೆ ಆನಂದ ತುಂದಿಲನಾಗಿ ದೇವಸ್ವರೂಪಿಗಳೇ ದಯಮಾಡಿಸಬೇಕು ಎಂದು ದೈನ್ಯದಿಂದ ಬೇಡಿಕೊಂಡು ಕೈಮುಗಿದು ನಿಂತುಕೊಂಡನು. ಅಪ್ಪಣೆ ಕೊಡಿಸಿ ಹೇಳಿದ ಕೆಲಸವನ್ನು ಮಾಡಲು ಸಿದ್ಧನಿದ್ದೇವೆ ಎಂದು ಅಂಗಲಾಚಿದನು. ಆದರೆ ಆ ಭಕ್ತನು, ಭಕ್ತನಾದವನು ಯಾರಿಂದಲೂ ಏನನ್ನೂ ಮನಸ್ಸಿನಲ್ಲಿಯೂ ಕೂಡ ಅಪೇಕ್ಷಿಸುವುದಿಲ್ಲ. ನಮಗೇನೂ ಬೇಕಾಗಿಲ್ಲ, ಮತ್ತೊಬ್ಬರ ಒಡವೆ ಆಸೆ ನಮಗಿಲ್ಲ. ಬೇಡುವ ಭಕ್ತನಲ್ಲ ನೀನು, ನಮಗೇನೂ ಕೊಡಬೇಕಾಗಿಲ್ಲ. ನನ್ನಲ್ಲಿ ಇರುವ ಈ ಪಾತ್ರೆಯೊಂದನ್ನು ಕೆಡದ ಹಾಗೆ ಬಚ್ಚಿಟ್ಟುಕೋ, ನಾನು ತಿರುಗಿ ಬಂದು ಕೇಳಿದಾಗ ಕೊಟ್ಟು ಬಿಡು, ಅಷ್ಟೇ ಸಾಕು ಎಂದು ಹೇಳಿ ದಡ ದಡನೆ ಹತ್ತೆಂಟು ಹೆಜ್ಜೆ ನಡೆದು ಮತ್ತೆ ತಿರುಗಿ ಬಂದು, ಈ ಪಾತ್ರೆ ನನ್ನ ಭಕ್ತರು ಕೊಟ್ಟ ಪದವಿ, ಕಾಪಾಲಿಯೂ ಕೂಡ ಆಶಿಸುವ ದಿವ್ಯ ಪಾತ್ರೆ ಇದು. ಬೇಡಿದುದನ್ನು ಕೊಡುವುದಷ್ಟೇ ಅಲ್ಲ, ಬೇಡದಿದ್ದುದನ್ನೂ ಕೊಡುತ್ತದೆ. ಆದುದರಿಂದ ಬಹಳ ಎಚ್ಚರಿಕೆ ವಹಿಸಿ ಇದನ್ನು ಕಾಪಾಡಬೇಕು ಎಂದು ಮತ್ತೊಮ್ಮೆ ಎಚ್ಚರಿಸಿ ಹೊರಟು ಹೋದನು. ತಿರುನೀಲಕಂಠರು ಅವನ ಮಾತನ್ನು ಲಕ್ಷ್ಯದಲ್ಲಿರಿಸಿ ಆ ಪಾತ್ರೆಯನ್ನು ಒಂದು ಭದ್ರವಾದ ಪೆಟ್ಟಿಗೆಯಲ್ಲಿರಿಸಿ ಕೀಲಿ ಹಾಕಿ ಅದನ್ನು ಮಧ್ಯದಲ್ಲಿಟ್ಟು ಆಚೆ ಈಚೆ ತಾವಿಬ್ಬರೂ ಕಾವಲಾಗಿ ಮಲಗಿದರು. ಮರುದಿನ ಸೂರ್ಯೋದಯಕ್ಕೆ ಸ್ವಲ್ಪ ಮುಂಚಿತವಾಗಿ ಆ ಭಕ್ತನು ಹಿಂದಿರುಗಿದನು. ಅವನ ಅವಸರ ಗಡಿಬಿಡಿ ಹೇಳತಿರದು. ಸಿಡಿಮಿಡಿಗೊಂಡವನಂತೆ ವರ್ತಿಸುತ್ತಾ, ಹ್ಮ್ ಹ್ಮ್ ನಿನ್ನೆ ನಿಮ್ಮಲ್ಲಿರಿಸಿದ ಆ ಪಾತ್ರೆಯನ್ನು ಬೇಗ ಕೊಡಿ, ನನಗೆ ಬೇರೆಡೆಗೆ ಅವಶ್ಯ ಕೆಲಸದ ಮೇಲೆ ಹೋಗುವ ಅವಸರ ಬಂದಿದೆ ಎಂದು ಗಡಬಡಿಸಿದ. ಭಕ್ತನ ಅವಸರಕ್ಕೆ ಅಂಜಿದ ತಿರುನೀಲಕಂಠರು ಮರುಮಾತಿಲ್ಲದೆ ತಮ್ಮ ಪೆಟ್ಟಿಗೆ ಕೀಲಿಯನ್ನು ತೆಗೆದು ನೋಡುತ್ತಾರೆ. ಪಾತ್ರೆಯೇ ಮಾಯವಾಗಿದೆ. ಅವರ ಜೀವ ದಸ್ಸೆಂದಿತು. ಭಯ ಅಂತರಂಗವನ್ನು ವ್ಯಾಪಿಸಿತು. ದೇಹವೆಲ್ಲ ಬೆವೆದು ಹೋಯಿತು. ಬಾಯಿಂದ ಮಾತುಗಳೇ ಹೊರಡದಾದವು. ನೆಲವನ್ನೇ ಬಗೆದು ಪುಗಲು ಬಯಸಿದರು. ಇನ್ನು ಆ ಭಕ್ತನಿಗೆ ಮುಖವನ್ನು ಹೇಗೆ ತೋರಿಸಲಿ ಎಂದು ಸಿಗ್ಗಾಗಿ ಮರುಳಾಗಿ ತಲೆ ಬಾಗಿಸಿಕೊಂಡು ನಿಂತರು. ಭಕ್ತನು ತಿರುನೀಲಕಂಠರ ಆ ರೀತಿಯನ್ನು ಕಂಡು ತನ್ನ ಪಾತ್ರೆಗೆ ಏನೋ ಆಗಿದೆ ಎಂದು ಭಾವಿಸಿ ಸರ್ವಸ್ವವನ್ನು ಕಳೆದುಕೊಂಡಂತೆ ಅಯ್ಯೋ ನೀವು ನನ್ನ ಗಂಟಲನ್ನೇ ಕೊಯ್ದಿರಿ. ನಿಮ್ಮಂಥ ಭಕ್ತರಲ್ಲಿರಿಸಿದರೆ ನನ್ನ ಪಾತ್ರೆ ಭದ್ರವಾಗಿರುತ್ತದೆಂದು ನಂಬಿ ನಾನು ಮೋಸ ಹೋದೆ. ನೀವು ನನ್ನನ್ನು ವಂಚಿಸಿದಿರಿ. ನಿಮ್ಮಲ್ಲಿ ಆ ಪಾತ್ರೆಯನ್ನಿಡುವಾಗ ಸಾಕ್ಷಿಯಾಗಿ ಯಾರೂ ಇರಲಿಲ್ಲ ಎಂದ ಮೇಲೆ ಅದು ಇನ್ನು ಮುಳುಗಿದಂತೆಯೇ ಸರಿ. ನೀಚರನ್ನು ನಂಬಿ ಅನಾಥನಾದೆ ಎಂದು ಒಳಗೆ ಹೋಗಿ ಬರಿದಾದ ಪೆಟ್ಟಿಗೆಯನ್ನು ಎತ್ತಿ ಕುಕ್ಕಿ ನನ್ನ ಪಾತ್ರೆಯ ಮಹಿಮೆಯನ್ನು ಕೇಳಿ ಅತ್ಯಾಸೆ ಪಟ್ಟು ಎಲ್ಲಿಯೋ ಅದನ್ನು ತೆಗೆದಿಟ್ಟು ಈ ನಾಟಕ ಹೂಡುತ್ತಿದ್ದೀರಿ. ಈ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೇ ಎಂದು ಹೇಳುತ್ತೀರಿ. ಅದಕ್ಕೆ ಹಾಕಿದ ಬೀಗವೂ ಹಾಗೇ ಇತ್ತು. ನನ್ನ ಕಣ್ಣೆದುರಿಗೆ ಅದನ್ನು ತೆಗೆದಿರಿ. ಒಳಗೆ ಪಾತ್ರೆ ಇಲ್ಲ. ಏನು ಪೆಟ್ಟಿಗೆ ಅದನ್ನು ನುಂಗಿತೆ ಅಥವಾ ಆ ಪಾತ್ರೆ ಅದರಲ್ಲಿ ಕರಗಿ ಹೋಯಿತೋ? ಅಬ್ಬಬ್ಬ, ಎಂಥ ನಟನೆ! ಬೇಷ್ ಬೇಷ್, ವಂಚನೆ ಮಾಡುವುದನ್ನು ನಿಮ್ಮಿಂದಲೇ ಕಲಿಯಬೇಕು. ವಂಚನೆಯ ಶಿಕ್ಷಾಗುರು ನೀನು ಎಂದು ಮನಬಂದ ರೀತಿಯಲ್ಲಿ ಹಾರಡಿದ. ತಿರುನೀಲಕಂಠರಿಗೆ ದಿಕ್ಕು ತೋಚದಂತಾಯಿತು. ಕೊರಗಿ ಕರಗಿ, ಸ್ವಾಮಿ, ಶಿವನಾಣೆಯಾಗಿಯೂ ಆ ಪಾತ್ರೆಯನ್ನು ಅತ್ಯಾಸೆಯಿಂದ ಬಚ್ಚಿಟ್ಟವರಲ್ಲ ನಾವು. ಈ ಪೆಟ್ಟಿಗೆಯಲ್ಲಿ ಇಟ್ಟು ಅದಕ್ಕೆ ಭದ್ರವಾದ ಬೀಗ ಹಾಕಿ ಗಂಡ ಹೆಂಡರಿಬ್ಬರು ಅತ್ತ ಇತ್ತ ಜೋಪಾನವಾಗಿ ರಾತ್ರಿಯೆಲ್ಲ ಕಾದಿದ್ದೇವೆ. ನಮಗೆ ನಿದ್ರೆ ಹತ್ತಿದಾಗ ಯಾರೋ ಕಳ್ಳರು ಮತ್ತೊಂದು ಕೀಲಿಯನ್ನು ತಂದು ಆ ಪಾತ್ರೆಯನ್ನು ಒಯ್ದರೋ? ಹಾಗಂತೂ ಆಗಿಲ್ಲ. ಏಕೆಂದರೆ ರಾತ್ರಿಯೆಲ್ಲ ನಾವು ಎಚ್ಚರವಾಗಿಯೇ ಇದ್ದೆವು. ಇನ್ನು ಪೆಟ್ಟಿಗೆ ಅದನ್ನು ನುಂಗಿತೆಂಬ ಮಾತನ್ನು ನಂಬುವಂತಿಲ್ಲ. ಏನು ಹೇಳಬೇಕೆಂದು ನನಗೆ ತೋಚದಾಗಿದೆ. ನಾವಂತೂ ಆ ಪಾತ್ರೆಯನ್ನು ತೆಗೆದುಕೊಂಡಿಲ್ಲವೆಂದು ಮತ್ತೊಮ್ಮೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತೇನೆ. ಅದರ ಮೇಲೆ ನಿಮ್ಮಿಷ್ಟ, ತಾವು ಕೊಡುವ ಶಿಕ್ಷೆಗೆ ಸಿದ್ಧರಾಗಿದ್ದೇವೆ ಎಂದು ಕೈ ಜೋಡಿಸಿದರು. ತಿರುನೀಲಕಂಠರ ಮಾತುಗಳನ್ನು ಕೇಳಿ ಭಕ್ತನ ಕೋಪ ನೂರ್ಮಡಿಯಾಯಿತು. ಕಿಡಿ ಕಾರುವ ಕೆಂಗಣ್ಣಿನಿಂದ ಅವನು ನುಂಗುವಂತೆ ನೋಡುತ್ತಾ ಶಿವದೋ ಶಿವದೋ ಎಂದು ಕೂಗುತ್ತಾ ಹಾದಿ ಹಿಡಿದು ಹೋಗುವವರೆಲ್ಲರನ್ನು ಕರೆ ಕರೆದು ಅವರೆದುರು ದೂರಿಕೊಳ್ಳುತ್ತಾ ಅಷ್ಟರಿಂದಲೇ ತೃಪ್ತನಾಗದೆ ಮತ್ತೆ ಅವರತ್ತ ತಿರುಗಿ, ಬಾಪು ಬಾಪು, ಭಕ್ತರೆಂದರೆ ನಿಮ್ಮಂಥವರಿರಬೇಕು. ಮತ್ತೊಬ್ಬರ ಪಾತ್ರೆಯನ್ನು ನುಂಗಿ ಬಿಮ್ಮನೆ ಕುಳಿತಿದ್ದೀರಿ. ನಿಮ್ಮಿಬ್ಬರನ್ನು ಬಿಟ್ಟು ಆ ಪಾತ್ರೆ ಎಲ್ಲಿಯೂ ಹೋಗಿಲ್ಲ. ನಾನು ಇನ್ನು ನಿಮ್ಮನ್ನು ಈ ಮನೆಯಲ್ಲಿ ಇರಗೊಡುವುದಿಲ್ಲ. ನಿಮ್ಮ ಮುಂದೆ ಚೀರಿಕೊಂಡು ಏನೂ ಪ್ರಯೋಜನವಿಲ್ಲ. ಈ ಊರಿನ ಹಿರಿಯರ ಮುಂದೆ ನನ್ನ ದೂರನ್ನಿಟ್ಟು ನಿಮ್ಮನ್ನು ಪಂಚಾಯಿತಿಗೆ ಎಳೆಯುತ್ತೇನೆ. ನಡೆಯಿರಿ ಪನ್ನಾಂಬಲದ ಹಿರಿಯರು ಮಂಟಪಕ್ಕೆ. ಇದನ್ನು ಅವರೇ ತಿದ್ದಬೇಕಲ್ಲದೆ ಬೇರೆಯವರಿಂದ ಸಾಧ್ಯವಿಲ್ಲ. ಹ್ಮ್, ಹೇಳಿರಿ, ಹೊರಡಿರಿ ಎಂದು ಸತಿಪತಿಗಳಿಬ್ಬರನ್ನೂ ಕೂಡಿಕೊಂಡು ಹೊರಟನು. ಅವರ ಹಿಂದೆಯೇ ಊರ ಜನ ಗುಂಪು ಕಟ್ಟಿಕೊಂಡು ನಡೆಯಿತು. ತಿರುನೀಲಕಂಠ ಮುತ್ತೈದೆಯರು, ಅಯ್ಯೋ ಸದಾಶಿವನೇ, ಈ ವಯಸ್ಸಿನವರಾದ ಮೇಲೆ ನಮಗೆ ಇಂತಹ ಅಪವಾದ ಬರಬೇಕೆ ಎಂದು ಮನಸ್ಸಿನಲ್ಲಿಯೇ ಮರುಗುತ್ತ ಮೌನಿಗಳಾಗಿ ಭಕ್ತನ ಜೊತೆಯಲ್ಲಿಯೇ ಕರಗುತ್ತ ನಡೆದಿದ್ದರು. ಆಗಲೂ ಮುದುಕನ ಆಟೋಟೋಪ ಕಡಿಮೆಯಾಗಿರಲಿಲ್ಲ. ಕೈಯಲ್ಲಿ ಹುಲ್ಲು ಕಡ್ಡಿಯನ್ನು ಹಿಡಿದು ಮೇಲಕ್ಕೆತ್ತಿ, ಅಯ್ಯೋ, ನನ್ನನ್ನು ವಿಚಾರಿಸುವರು ಯಾರೂ ಇಲ್ಲವೇ? ನನಗಾದ ಅನ್ಯಾಯವನ್ನು ಪರಿಹರಿಸುವವರು ಈ ಪೊನ್ನಾಂಬಲಪುರದಲ್ಲಿ ದೊರಕುವರು ಒಬ್ಬರೂ ಇಲ್ಲವೇ ಎಂದು ಕೂಗುತ್ತಾ ಹಿರಿಯರ ಮಂಟಪಕ್ಕೆ ಬಂದ.